ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 41ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ದೈವರಾತರು ತನ್ನ ಹಿರಿಯ ಮಗನಾದಂಥ ಸೋಮಶ್ರವನಿಗೆ ಮದುವೆ ಮಾಡಬೇಕು ಹೇಳುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮದುವೆಯನ್ನು ಕೂಡ ಆಶಾ ಪರಂಪರೆಯ ರೀತಿಯಲ್ಲಿ ನೆರವೇರಿಸ್ತಾರೆ. ಜೊತೆಗೆ ತನ್ನ ಹಿರಿಯ ಮಗಳಾದಂಥ ಮೇಧಾದೇವಿಯು ಕೂಡ ವಿವಾಹವನ್ನು ಅತ್ಯಂತ ಸರಳವಾಗಿ ನೆರವೇರಿಸ್ತಾರೆ. ಇವುಗಳ ಬಗ್ಗೆ ನಾನು ನಿಮಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಹಾಗೆ ದೈವರಾತರು ಅತ್ಯಂತ ಸಂತೋಷದಿಂದ ತನ್ನ ಹಿರಿಯ ಮಗನಿಗೆ ಮದುವೆಯನ್ನ ಮಾಡ್ತಾರೆ. ಹಾಗೂ ತನ್ನ ಸೊಸೆ ಹೇಗಿದ್ಲು ಹೇಳೋದನ್ನ ಅವ್ರು ಹೇಳ್ತಾ ಇದ್ರು. ಇವೆಲ್ಲದನ್ನು ಕೂಡ ನಾನು ನಿಮಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ.
ಹೌದು.
ಇವತ್ತು ನಾನು ನಿಮಗೆ ಸೋಮಶ್ರವನ ವ್ಯಕ್ತಿತ್ವ ಹೇಗಿತ್ತು, ಅವರ ಸೊಸೆಯ ವ್ಯಕ್ತಿತ್ವ ಹೇಗಿತ್ತು, ಅವರ ಜೀವನ ನಮ್ಮ ಋಷಿಕುಲ ಯೋಗಾಶ್ರಮದಲ್ಲಿ ಯಾವ ರೀತಿಯಾಗಿ ನಡೆತಿತ್ತು ಹೇಳೋದನ್ನ ಸವಿವರವಾಗಿ ತಿಳಿಸ್ಕೊಡ್ತೇವೆ.
ಹೌದು, ಯಾಕಂದ್ರೆ ಸೋಮಶ್ರವ ಅವರ ಬಗ್ಗೆ ನಾವು ಹೇಳಲೇಬೇಕು. ನನ್ನ ಮಾವನವರ ತಂದೆ, ದೈವರಾತರ ಹಿರಿಯ ಮಗ. ದೈವರಾತರು ತನ್ನ ಮುಂದಿನ ಒಂದು ಎಲ್ಲ ಜವಾಬ್ದಾರಿಗಳನ್ನ ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗಬಲ್ಲಂತಹ ಈ ಹಿರಿಯ ಮಗ ಅಂತ ಅವರಿಗೆಲ್ಲ ರೀತಿಯ ಸಂಸ್ಕಾರವನ್ನ, ವಿದ್ಯೆಯನ್ನ, ಮತ್ತೆ ತಾವು ಎಲ್ಲೆಲ್ಲಿ ಹೋಗಿದ್ದಾರೋ ಅಲ್ಲೆಲ್ಲ ಕಡೆಯಲ್ಲಿ ಸೋಮಶ್ರವನನ್ನ ಕರೆದುಕೊಂಡು ಹೋಗ್ತಾ ಇದ್ರು. ಆ ಸೋಮಶ್ರವನ ವ್ಯಕ್ತಿತ್ವ ಕೂಡ ಅಷ್ಟು ಅದ್ಭುತವಾದದ್ದಾಗಿತ್ತು. ಆ ವ್ಯಕ್ತಿತ್ವದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ವಿವರವಾಗಿ ನಾವು ತಿಳಿದುಕೊಳ್ಳೋಣ.
ಯಾಕೆಂತಂದ್ರೆ ಅವರು ಬೆಳೆದಿರುವಂಥದ್ದೇ ಆ ಒಂದು ಆರ್ಷ ಪರಂಪರೆಯಲ್ಲಿ. ನೋಡಿ, ದೈವರಾತ್ರವನ್ನು ಆಶ್ರಮವನ್ನ ಪ್ರಾರಂಭ ಮಾಡ್ತಾರೆ. ಚಿಕ್ಕ ಮಗು ಹುಟ್ಟಿನಿಂದಿನಿಂದ ಸೋಮಶ್ರವರವರು ಬೆಳೆದಿದ್ದೇ ಆ ಒಂದು ಋಷಿಕುಲ ಯೋಗ ಆಶ್ರಮದಲ್ಲಿ. ಹೌದಾ? ಅಲ್ಲಿ ಬೆಳೀತಾರೆ ಅವರು. ಪ್ರತಿನಿತ್ಯ ಬೆಳಗ್ಗೆ ಕೆಲಸವನ್ನ ತಾಯಿ ಜೊತೆಗೆ ಹೋಗುವಂತಹದ್ದು, ಅಲ್ಲಿ ಗೋಶಾಲೆಯ ಕೆಲಸವನ್ನ ಮಾಡುವಂತಹದ್ದು, ಗಾರ್ಡನ್ ಅಲ್ಲಿ ಕೆಲಸ ಮಾಡುವಂಥದ್ದು, ತೋಟದಲ್ಲಿ ಕೆಲಸ ಮಾಡುವಂಥದ್ದು, ತರಕಾರಿ ಜಾಗದಲ್ಲಿ ಕೆಲಸ ಮಾಡುವಂತಹದ್ದು, ಅಗ್ನಿ ಉಪಾಸನೆಯನ್ನ ಮಾಡುವಂಥದ್ದು, ಹೀಗೆ ಪ್ರತಿಯೊಂದು ಕೆಲಸದಲ್ಲಿ ಸೋಮಶ್ರವ ತಾಯಿಯ ಜೊತೆಗೆ ಇರ್ತಿದ್ದ, ತಂದೆಯ ಜೊತೆಗೆ ಇರ್ತಿದ್ದ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಸೋಮಶ್ರವ ಬೆಳೀತಾನೆ ಅಲ್ಲಿ.
ಹೌದು, ಅಲ್ಲಿಯ ಪಾಕಶಾಲೆ, ಯಜ್ಞಶಾಲೆ, ವ್ಯಾಯಾಮ ಶಾಲೆ, ಬಹುಶಃ ಗರಡಿ ಮನೆ ಅನ್ನುವಂಥದ್ದು ಆತನ ಆಟಿಗೆ ಸಾಮಾನಾಗಿತ್ತು ಅನ್ಸುತ್ತೆ ಚಿಕ್ಕಂದಿನಿಂದನೂ.
ಹೌದು,
ಹಾಗಾಗಿಯೇ ಆತ ಬೆಳೆಯುತ್ತಾ ಮಲ್ಲಯುದ್ಧ ಪಟು ಆಗ್ತಾನೆ. ವ್ಯಾಯಾಮದಲ್ಲಿ ಆತ, ಈ ಕುಸ್ತಿಯಲ್ಲಿ ಆತನನ್ನ ಸೋಲಿಸುವವರೇ ಇರ್ಲಿಲ್ಲ ಅಂತೆ. ಮಲ್ಲ ಗಂಬವನ್ನ ಹತ್ತಿ ವಿಧ ವಿಧವಾದ ರೀತಿಯ ಕಸರತ್ತುಗಳನ್ನ ಆತ ಮಾಡ್ತಿದ್ದ ಅಂತೆ. ಅಂತಹ ಒಂದು ಅದ್ಭುತವಾದಂತಹ ವಿವರಣೆಯನ್ನ ಬೇರೆ ಬೇರೆಯವರ ಕಡೆಯಲ್ಲಿ ನಾವು ಕೇಳಿದ್ದೇವೆ ಸೋಮಶ್ರವರ ಬಗ್ಗೆ.
ಅಂದ್ರೆ ಹುಟ್ಟ ಅದನ್ನೇ ಮಾಡ್ತಾ ಇರುವಂಥದ್ದಲ್ಲ. ಈಗ ಯೋಗ, ಈಗ ತಂದೆಯವರು ಯೋಗ ಮಾಡ್ತಿದ್ರು, ಅದನ್ನ ನೋಡಿ ಮಗ ಕೂಡ ಮಾಡ್ತಾ ಇರುವಂತಹದ್ದು. ಹೀಗೆ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಸ್ವ ಇಚ್ಛೆಯಿಂದ, ಅಂದ್ರೆ ಯಾವತ್ತು ಮಕ್ಕಳು ಹೇಗೆ ಅಂತಂದ್ರೆ ನೋಡಿ ನೋಡಿ ಮಾಡ್ತಾರೆ, ಕೇಳಿ ಕೇಳಿ ಮಾಡೋದು ತುಂಬಾ ಕಡಿಮೆ. ಸೊ ಪ್ರತಿಯೊಂದನ್ನು ಕೂಡ ನೋಡಿ ನೋಡಿ ಮಾಡಿ ಆಶ್ರಮದ ಎಲ್ಲಾ ಚಟುವಟಿಕೆಗಳಲ್ಲಿ ತುಂಬಾ ಪ್ರಬುದ್ಧತೆಯನ್ನ ಪಡಿತಾನೆ ಸೋಮಶ್ರವ. ವೇದಾಧ್ಯಯನ ಇರ್ಬೋದು, ವೇದ ಮಂತ್ರಗಳನ್ನು ಹೇಳೋದಿರ್ಬೋದು, ಪ್ರತಿಯೊಂದನ್ನು ಕೂಡ ದೈವರಾತ್ರ ಜೊತೆ ಜೊತೆಯಾಗಿ ಸೋಮಶ್ರವ ಕೂಡ ವೇದ ಮಂತ್ರಗಳನ್ನು ಹೇಳ್ತಿದ್ದ.
ಹೌದು, ನಮ್ಗೆ ವಿದೇಶದಲ್ಲಿ ಸಿಕ್ಕಿರುವಂತಹ ವಿಡಿಯೋಗಳಲ್ಲಿ ದೈವರಾತರು ವಿದೇಶಗಳಿಗೆ ಹೋಗಿ ವೇದ ಪ್ರವಚನವನ್ನ ಮಾಡ್ತಾ ಇದ್ದಂತಹ, ವೇದ ಗೋಷ್ಠಿಗಳನ್ನ ಮಾಡ್ತಾ ಇದ್ದಂತಹ ವಿಡಿಯೋಗಳಲ್ಲೆಲ್ಲ ಕಡೆಯಲ್ಲಿ ಕೂಡ ದೈವರಾತರ ಬಲಗೈಯಾಗಿ ದೈವರಾತರ ಜೊತೆಯಲ್ಲಿ ಸಂಚರಿಸಿದಂತಹ ಶ್ರೇಯಸ್ಸು ಈ ಸೋಮಶ್ರವ ಅವರಿಗೆ ಸೇರುತ್ತೆ.
ಹೀಗೆ ಸೋಮಶ್ರವ ಅವರು ನಮ್ಮ ಆಶ್ರಮದ ಪ್ರತಿಯೊಂದು ಚಟುವಟಿಕೆಗಳನ್ನ ಅತ್ಯಂತ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ಕೊಂಡು ಬರ್ತಾ ಇದ್ದ. ಅಲ್ಲಿ ವೇದವನ್ನು ಹೇಳ್ಕೊಡೋದಿರ್ಬೋದು, ಅಥವಾ ಯೋಗವನ್ನು ಹೇಳ್ಕೊಡೋದಿರ್ಬೋದು, ಗೋಪಾಲನೆ ಮಾಡೋದಿರ್ಬೋದು, ಹೀಗೆ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಅತ್ಯಂತ ಶ್ರದ್ಧೆ ಹಾಗೂ ನಿಷ್ಠೆಯಿಂದ ತನ್ನ ಕಾರ್ಯ ನಿರ್ವಹಿಸ್ತಿದ್ದ. ಅದೇ ಒಂದು ಸರಿಯಾದ ಸಮಯಕ್ಕೆ ಅವರ ವಿವಾಹ ಕೂಡ ಆಗತ್ತೆ, ಅತ್ಯಂತ ಅದ್ಭುತವಾದ ರೀತಿಯಲ್ಲಿ.
ಅಂತಹ ಸಂಗಾತಿ ಕೂಡ ಅವರ ಜೀವನದಲ್ಲಿ ಕಾಲಿಡ್ತಾಳೆ.
ಹೌದು,
ಇನ್ನೊಂದು ಹೇಳಲೇಬೇಕು ನಾವು, ಈ ಒಂದು ಸೋಮಶ್ರವ ಶರ್ಮಾ ಅವರ ಈ ಒಂದು ವ್ಯಕ್ತಿತ್ವ ಏನಿದೆ, ನಮ್ಮ ಈ ಸಸ್ಯ ಸಂಜೀವಿನಿಯ ಮೂಲ ಬೇರು ಅವರು ಕೂಡ ಹೌದು. ದೈವರಾತರ ನಂತರದ ಕೊಂಡಿಯೇ ಸೋಮಶ್ರವ ಶರ್ಮಾ ಅವರು. ಅವರ ಹಿರಿಯ ಮಗನಾದ ವೇದಶ್ರವ ಶರ್ಮಾ ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನನ್ನ ಮಾವನವರಾದಂತಹ ವೇದಶ್ರವ ಶರ್ಮಾ ಅವರು ನಿಮ್ಗೆಲ್ಲ ಗೊತ್ತೇ ಇದೆ. ಈ ದೈವರಾತರ ಬಗ್ಗೆನೂ ನಿಮ್ಗೆ ಗೊತ್ತಿದೆ. ಇದೆಲ್ಲದರ ಮಧ್ಯದಲ್ಲಿ ಎಲೆಮರೆಯ ಕಾಯಿಯ ಹಾಗೆ ಹೆಚ್ಚಿನ ಜನರಿಗೆ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿತ್ವ ಅನ್ನೋದು ಸೋಮಶ್ರವ ಶರ್ಮಾ ಅವ್ರದ್ದಾಗಿದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಅವರ ಬಗ್ಗೆ ಒಂದಿಷ್ಟು ವಿವರವಾಗಿ ಹೇಳುವಂತಹ ಪ್ರಯತ್ನವನ್ನ ನಾವು ಇವತ್ತು ಮಾಡಿದ್ದು.
ನಿಮಗೆ ನಾವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ, ಕಾವ್ಯಕಂಠ ಗಣಪತಿ ಮುನಿಗಳು ಹೇಳ್ತಾರೆ, ನಾನೇನು ಹುಟ್ಟು ಬಂದ್ರೆ ನಿನ್ನ ಮಗನಾಗಿ ಹುಟ್ಟು ಬರಬೇಕು, ನಿನ್ನ ಋಣವನ್ನು ತೀರ್ಸ್ಲಿಕ್ಕೆ ಆಗುದಿಲ್ಲ. ಈ ಮಾತುಗಳನ್ನೆಲ್ಲ ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತ ಅಂತ ಹೇಳಿರ್ತಾರೆ. ಇಲ್ಲಿ ಸೋಮಶ್ರವ ಹುಟ್ಟುತ್ತಾನೆ, ಸೋಮಶ್ರವನ್ ಮದುವೆ ಆಗತ್ತೆ. ಅವರ ಧರ್ಮಪತ್ನಿಗೆ ಅಲ್ಲಿ ಪೂರ್ಣಾದೇವಿ ಅಂತ ಹೆಸರಿಡ್ತಾರೆ. ಅಲ್ಲಿ ನಿನ್ನೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ನ, ಕಾದಂಬರಿಯ ಒಂದು ರಚನೆ ಮಾಡಿರ್ತಾರೆ.
ಆ ಕಾದಂಬರಿ, ಹೌದು ಹೌದು, ಆ ಕಾದಂಬರಿಯ ಕಥಾನಾಯಕಿಯ ಪಾತ್ರದಿಂದ ತುಂಬಾ ಪ್ರೇರಿತರಾಗಿದ್ರು ದೈವರಾತರು. ಈ ಒಂದು ಲಕ್ಷ್ಮಿಯನ್ನ ನೋಡಿದಾಗ ಅವರಿಗೆ ಬಹುಶಃ ಅದೇ ಕಥಾನಾಯಕಿಯ ವ್ಯಕ್ತಿತ್ವ ಕಣ್ಣೆದುರಿಗೆ ಬರುತ್ತೆ. ಹಾಗಾಗಿಯೇ ಮುದ್ದು ಸೊಸೆಗೆ ಆ ಮುದ್ದು ಮುದ್ದಾದ ಅಂತ ಹೆಸರಾದಂತಹ ಪೂರ್ಣಾದೇವಿ ಅನ್ನುವಂಥ ಹೆಸರನ್ನ ನೀಡ್ತಾರೆ. ಪೂರ್ಣ ಮತ್ತು ಚಂದ್ರ ಆಗಿ ಇವರ ಜೀವನ ಸುಗಮ ಆಯ್ತು ಅಂತ ಹೇಳ್ತಾರೆ.
ಮತ್ತೆ ಅಲ್ಲಿ ಪೂರ್ಣಾದೇವಿಯ ಬಗ್ಗೆ ನಾನಂದ್ರೆ ಅವರ ಕುಟುಂಬದಲ್ಲಿ ಕೇಳಿದಾಗ ಹೇಳ್ತಾ ಇದ್ರು, ಅಂದ್ರೆ ಅವರು ಶಂಕರ್ಲಿಂಗದ ಒಂದು ಕುಟುಂಬಕ್ಕೆ ಸೇರಿದಂಥವ್ರು. ಅಂದ್ರೆ ಅವರ ಅಣ್ಣಂದಿರಾದಂಥ ಸುಬ್ರಾಯ್ ಶಂಕರ್ಲಿಂಗ್ ಹಾಗೂ ರಾಮಣ್ಣ ಶಂಕರ್ಲಿಂಗ್ ಹಾಗೂ ಪರಮೇಶ್ವರ್ ಶಂಕಲಿಂಗ್ ಬಂಗಾರು ಬಂಗಾರು ಅಂತಾನೆ ಹೇಳುವಂಥದ್ದು. ಅವರು ಹೇಳ್ತಾ ಇದ್ರು ಹೆಂಗಿತ್ತು ಅವಳು ಅಂತ. ಅಷ್ಟು ಆಕ್ಟಿವ್ ಆಗಿ, ಅಷ್ಟು ಲವಲವಿಕೆಯಿಂದ ಯಾರೇ ಬರಲಿ ದೇವರ ದರ್ಶನಕ್ಕೆ, ದೇವಸ್ಥಾನಕ್ಕೆ, ಅವನ ಶ್ಲೋಕಗಳನ್ನ ಅದ್ಭುತವಾಗಿ ಹೇಳ್ತಿದ್ಲು, ನೃತ್ಯ ಮಾಡ್ತಿದ್ಲು, ಹಾಡನ್ನ ಹಾಡ್ತಿದ್ಲು. ಹೀಗೆ ಅವಳ ಬಗ್ಗೆ ತುಂಬಾ ಜನ ಊರಿನ ಜನ ಹೇಳ್ತಾ ಇದ್ರು, ನಮ್ಮ ಒಂದು ಸಹೋದರಿ ಎಷ್ಟು ಚೆನ್ನಾಗಿ ಮಾಡ್ತಿದ್ಲು ಅಂತ. ದೈವರಾತ್ರು ಕೂಡ ಇದರಿಂದ ಆಕರ್ಷಿತರಾಗ್ತಾರೆ.
ಹೌದು, ಮನೆ ಎದುರು ತುಂಬಾ ಚಂದ ಒಂದು ರಂಗೋಲಿಯನ್ನ ಹಾಕಿಡುವಂಥದ್ದು, ಬಂದಂತಹ ಪರಿಚಯರ ಎದುರು ಒಳ್ಳೊಳ್ಳೆಯ ರೀತಿಯಲ್ಲಿ ಸುಭಾಷಿತಗಳನ್ನ, ಶ್ಲೋಕಗಳನ್ನ ಹೇಳಿ ಅವರಿಂದ ಶಭಾಸ್ ಅಂತ ಅನ್ಸ್ಕೊಳ್ಳುವಂಥದ್ದು.
ಅದಕ್ಕಾಗಿ ಅವಳನ್ನ ಇದನ್ನೆಲ್ಲ ನೋಡಿ ದೈವರಾತ್ರು ಕೂಡ ತುಂಬಾ ಆಕರ್ಷಿತರಾಗಿದ್ರು. ಇವಳನ್ನ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ಬರ್ಬೇಕು, ತನ್ನ ಮಗನಿಗೆ ಇವಳನ್ನ ಸೊಸೆಯಾಗಿ ತಗೋಬರ್ಬೇಕು ಅಂತ ದೈವರಾತ್ರು ಕೂಡ ಅಂದ್ಕೋತಾರೆ.
ಹಾಗಿದ್ರೆ ಇಷ್ಟು ಚೂಟಿಯಾದಂತಹ, ಇಷ್ಟು ಒಂದು ಒಳ್ಳೆಯ ಸಂಸ್ಕಾರವಂತ ಮನೆತನದಿಂದ ಬಂದಂತಹ ಪೂರ್ಣಾದೇವಿ ಮದುವೆಯಾಗಿ ಇಲ್ಲಿ ಬಂದ್ಮೇಲೆ ಏನೇನಾಗತ್ತೆ, ಈ ಆರ್ಷ ಜೀವನ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನ ನೋಡೋಣ. ಮದುವೆಯಾಗಿ ಗಂಡನ ಮನೆಗೆ ಬಂದ ಪೂರ್ಣಾದೇವಿಗೆ ಆಗ 18ರ ಹರೆಯ. ಹೊಸ ಪರಿಸರ, ಹೊಸ ಜೀವನ, ಆಚಾರ ವಿಚಾರ ಎಲ್ಲವೂ ಹೊಸತು. ಇಂತಹ ಸಮಯದಲ್ಲಿ ಅವಳಿಗೆ ಪತಿಯ ಸೋದರಿಯರಲ್ಲಿ ಒಬ್ಬಳಾದ ಪುಟ್ಟ ನಾದಿನಿ ಪ್ರಜ್ಞಾದೇವಿ ಅತ್ತಿಗೆಯ ಹಿಂದೆ ಸದಾ ನೆರಳಿನಂತೆ ಓಡಾಡಿಕೊಂಡಿದ್ದು ಅವಳ ಕೆಲಸದಲ್ಲಿ ನೆರವಾಗುತ್ತಾ ಬಹಳ ಆತ್ಮೀಯಳಾದಳು. ಪೂರ್ಣಾದೇವಿಯು ದಿನಾಲು ನಸುಕಿನಲ್ಲಿ ಎದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿ ದೇವರಿಗೆ ದೀಪ ಬೆಳಗಿ ಅಂದಿನ ದಿನಚರಿಗೆ ಅನುವಾಗುತ್ತಿದ್ದಳು. ಮೊದಲು ಆಶ್ರಮದ ಮುಂದಿನ ಅಂಗಳವನ್ನ ಸ್ವಚ್ಛಗೊಳಿಸಿ, ಸಾರಿಸಿ, ರಂಗೋಲಿ ಬರೆದು, ದನ ಕರುಗಳಿಗೆ ಮೇವು ಹಾಕಿ, ನಂತರ ಸ್ನಾನ ಮಾಡಿ ಅಗ್ನಿ ಉಪಾಸನೆಯನ್ನ ಮುಗಿಸಿ ಅಡುಗೆ ಕೆಲಸದಲ್ಲಿ ತೊಡಗುತ್ತಿದ್ದಳು. ಸಂಜೆಗೆ ಇಳಿ ಹೊತ್ತಿನಲ್ಲಿ ಪ್ರಜ್ಞಾದೇವಿಯ ಸಂಗಡ ಸಮುದ್ರ ತೀರದ ದಾರಿಯಲ್ಲಿ ತವರು ಮನೆಗೆ ಹೋಗಿ ಸೂರ್ಯಾಸ್ತಮಾನವಾಗುವುದರೊಳಗೆ ಸಂಧ್ಯೆಯ ಅಗ್ನಿ ಉಪಾಸನೆಗೆ ಲೋಪವಾಗದಂತೆ ಆಶ್ರಮಕ್ಕೆ ಹಿಂತಿರುಗುತ್ತಿದ್ದಳು. ಹೀಗೆ ನೋಡಿ, ಒಂದು ಋಷಿಕುಲ ಜೀವನಕ್ಕೆ ಆ ಪೂರ್ಣಾದೇವಿಯವರು ಹೇಗೆ ತಮ್ಮನ್ನ ತಾವು ಅಷ್ಟು ಬೇಗ ಹೊಂದಿಸ್ಕೊಂಡ್ರು.
ಹೌದು
ಆ 18ರ ಹರೆಯದಲ್ಲಿಯೇ ಎಷ್ಟೊಂದು ಜವಾಬ್ದಾರಿಗಳನ್ನ, ಬೆಳಿಗ್ಗೆ ಎದ್ದು ದೀಪ ಬೆಳಗಿ ರಂಗೋಲಿ ಹಾಕಿ ಹಸುಗಳಿಗೆಲ್ಲ ಆಹಾರ ಕೊಟ್ಟು, ಹಾಗೆ ಅದರ ಮಧ್ಯದಲ್ಲಿ ಸಂಜೆಗೆ ತಾಯಿ ಮನೆಗೂ ಒಂದು ಹೋಗಿ ಬಂದು
ಹೌದು, ಅಗ್ನಿ ಉಪಾಸನೆ ಮಾಡ್ಬೇಕಲ್ಲ ಪುನಃ.
ಮತ್ತೆ ವಾಪಸ್ ಬರುವಂಥದ್ದು, ಎಂತಹ ಒಂದು ಚಟುವಟಿಕೆಗಳು ಅಂತ ನೋಡ್ಬೋದು.
ಹೀಗೆ ಪೂರ್ಣಾದೇವಿಯವರು ತನ್ನ ನಾದಿನಿಯ ಜೊತೆ ಸೇರ್ಕೊಂಡು ಹೇಗೆ ಅದ್ಭುತವಾಗಿ ಇಡೀ ಆಶ್ರಮವನ್ನ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ರು. ನೀವಿಲ್ಲಿ ಕೇಳಿರ್ಬೋದು, ಇಲ್ಲಿ ಪ್ರಜ್ಞಾದೇವಿಯ ಹೆಸರು ಕೂಡ ಬರುತ್ತೆ, ಹೌದಾ? ದೈವರಾತ್ರಿಗೆ ಆವಾಗ 6 ಜನ ಮಕ್ಕಳು ಆವಾಗಲೇ ಆಗಿದ್ರು. ಸೋಮಶ್ರವ ಹಿರಿಯ ಮಗ, ಅದರ ನಂತರ ಮೇಧಾದೇವಿ, ಇಬ್ಬರದು ಕೂಡ ಮದುವೆ ಆಗತ್ತೆ. ಅದರ ನಂತರ ಸತ್ಯಶ್ರವ ಅಂತ ಒಂದು ಮಗ ಹುಟ್ಟುತ್ತಾನೆ. ಅದರ ನಂತರ ಶಚಿದೇವಿ ಅಂತ ಇನ್ನೊಂದು ಮಗಳು ಹುಟ್ಟುತ್ತಾರೆ.
ಮಗಳು
ಅದರ ನಂತರ ಪ್ರಜ್ಞಾದೇವಿ ಅಂತ ಹುಟ್ಟುತ್ತಾರೆ.
ಪ್ರಜ್ಞಾದೇವಿ.
ಅದರ ನಂತರ ಭಾರತ ದೇವಿ ಅಂತ ಹುಟ್ಟುತ್ತಾರೆ. ಈಗ ಅವರಿಗೆ 6 ಜನ ಮಕ್ಕಳು ಆಗಿದೆ, ಇನ್ನೊಂದು ಮಗು ಆಗ್ಬೇಕಾಗಿದೆ.
ಹೌದು, ದೇವಶ್ರವ ಅವರು ನಂತರದಲ್ಲಿ ಹುಟ್ಟಿದಂಥದ್ದು. ಸೊ ಹೀಗೆ ಇವ್ರ ಬಗ್ಗೆ ಹೇಳುವಾಗ್ಲೇ ಪೂರ್ಣಾದೇವಿಯವರು ಹೀಗೆ ಹೋಗಿ ಬರ್ತಿದ್ರಲ್ಲ ತಾಯಿ ಮನೆಗೆಲ್ಲ, ಆಗ ಆಶ್ರಮದ ಎರಡು ನಾಯಿಗಳು ಅವಳ ಜೊತೆಗೆ ಹೋಗುತ್ತಿದ್ದು, ಅವಳು ತವರು ಮನೆಯಿಂದ ಬರುವಾಗ ಬಾಗಿಲಲ್ಲಿ ಮಲಗಿ ಕಾಯುತ್ತಿದ್ದು, ಅವಳ ಸಂಗಡವೇ ಆಶ್ರಮಕ್ಕೆ ಬರುತ್ತಿದ್ದರು. ಹೀಗೆ ಸೆಕ್ಯೂರಿಟಿಯ ತರದಲ್ಲಿ.
ಸೆಕ್ಯೂರಿಟಿ ಹೇಗಿತ್ತು ನೋಡಿ.
ಹೀಗೆ ಪೂರ್ಣಾದೇವಿಯ ದಿನಚರಿ ಕಡಲ ತೀರದ ಆಶ್ರಮದಲ್ಲಿ ಋಷಿಕೆಯರಿಗೆ ಅನುರೂಪವಾದ ರೀತಿಯಲ್ಲಿ ಸಾಗಿತ್ತು.
ಅಂದ್ರೆ ಮಾವನಿಗೆ ತಕ್ಕ ಸೊಸೆ ಅಂತ,
ಹೌದು, ಇದೇ ಸಮಯದಲ್ಲಿ
ಗಂಡನಿಗೆ ತಕ್ಕ ಹೆಂಡತಿ, ಮಾವನಿಗೆ ತಕ್ಕ ಸೊಸೆ ಅಂತ.
ಹೌದು. ಹಾಗೆ ಈಗ ಪತಂಜಲಿ ಅವರು ಹೇಳಿದಂತೆ ದೈವರಾತರಿಗೆ ಇವರ ಮದುವೆಯ ನಂತರದಲ್ಲಿ, ಮದುವೆ ಆಗಿ ಒಂದು ವರ್ಷ ತುಂಬೋದ್ರೊಳಗಡೆ ಆಗಿ ಅಲ್ಲಿ ದೇವಶ್ರವ ಅಂತ ದೈವರಾತರ ಕೊನೆಯ ಮಗನ ಜನನ ಆಗತ್ತೆ. ಹಾಗೆಯೇ ದೈವರಾತ ಋಷಿ ದಂಪತಿಗಳ ಮುದ್ದಿನ ಸೊಸೆಯಾಗಿ ಒಂದು ವರ್ಷ ಕಳೆಯುತ್ತಿರುವಂತೆ ಪೂರ್ಣಾದೇವಿಯು ಗರ್ಭವತಿಯಾಗಿ ಒಂದು ಗಂಡು ಮಗುವಿನ ತಾಯಿಯಾದಳು. ಆ ಮಗುವಿಗೆ ದೈವರಾತರು ಸಂತೋಷ ಸಡಗರಗಳಿಂದ ವೈದಿಕ ಪರಂಪರೆಗೆ ಅನುರೂಪವಾದ ಹೆಸರನ್ನ ಟಂಕಿಸಿ ವೇದಶ್ರವ ಎಂದು ನಾಮಕರಣ ಮಾಡಿದರು. ವೇದ ಎಂದರೆ ಜ್ಞಾನ, ಶ್ರವ ಎಂದರೆ ಆಲಿಸು ಅಥವಾ ಗ್ರಹಿಸು ಎಂದು ಅರ್ಥವಾಗುವುದು. ಆದರೆ ತಾಯಿ ಮತ್ತು ಮಗುವಿನ ಸಾನ್ನಿಧ್ಯ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ಅರಿಯದ ಕಾಯಿಲೆ ಅವಳನ್ನ ಕಾಡತೊಡಗಿತ್ತು. ಆದ್ದರಿಂದ ತಾಯಿ ಮತ್ತು ಮಗು ತವರು ಮನೆಯಲ್ಲಿಯೇ ಉಳಿದಿದ್ದು ದಿನದಿಂದ ದಿನಕ್ಕೆ ಆರೋಗ್ಯ ಕ್ಷೀಣಿಸತೊಡಗಿತ್ತು.
ಇಲ್ಲಿ ನೋಡಿ, ದೈವರಾತ್ರ ಮುದ್ದಿನ ಸೊಸೆಯಾಗಿ ಪೂರ್ಣಾದೇವಿಯವರು ಆಶ್ರಮದ ಜವಾಬ್ದಾರಿ ನಿರ್ವಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಒಂದು ವರ್ಷದಲ್ಲೇ ಅವಳು ಗರ್ಭಿಣಿಯಾಗಿ ಒಂದು ಸುಂದರವಾದ ಮಗು ಹುಟ್ಟತ್ತೆ. ಅದಕ್ಕೆ ಸ್ವತಃ ದೈವರಾತರು ತನ್ನ ಮೊಮ್ಮಗನಿಗೆ ಅತ್ಯಂತ ಪ್ರೀತಿಯಿಂದ ವೇದಶ್ರವ ಅಂತ ಹೆಸರಿಡ್ತಾರೆ.
ಇಂದಿನ ಸಂಚಿಕೆಯ ಈ ಒಂದು ಸಂಭ್ರಮದ ಘಟನೆ ಏನಂತಂದ್ರೆ, ನನ್ನ ಪ್ರೀತಿಯ ಮಾವನವರಾದಂತಹ ಜನನ ಮಹೋತ್ಸವದ ಬಗ್ಗೆ ನಾವು ಕಲಿತಾ ಇರುವಂತದ್ದು.
ಹೌದು, ಈ ಒಂದು ಶುಭ ಸಮಯದಲ್ಲಿ ಅಂದರೆ ಆ ದಿವಸ ಗೌರಿ ತದಿಗೆ, ಒಳ್ಳೆಯ ದಿನ, ಚೌತಿ ಹಬ್ಬಕ್ಕಿಂತ ಒಂದಿನ ಮುಂಚೆ ಆ ಒಂದು ಶುಭ ಮುಹೂರ್ತದಲ್ಲಿ ದೈವರಾತರು ಅತ್ಯಂತ ಸಂತೋಷದಿಂದ ವೇದಶ್ರವ, ಇಲ್ಲಿ ವೇದ ಅಂತಂದ್ರೆ ಜ್ಞಾನ, ಶ್ರವ ಅಂತಂದ್ರೆ ಕೇಳುವಂಥದ್ದು ಅಂತ ಹೀಗೆ ಹೆಸರನ್ನ ಕೊಡ್ತಾರೆ.
ಹೌದು,
ಹೀಗೆ ಅತ್ಯಂತ ಅದ್ದೂರಿಯಿಂದ ಆ ಒಂದು ಜನ್ಮದಿನವನ್ನ ಆಚರಿಸ್ತಾರೆ. ಮೊಮ್ಮಗು ಹುಟ್ಟಿದ್ದಲ್ವಾ, ದೈವರಾತ್ರಿಗೆ ತನ್ನ ಸೊಸೆಯ ಬಗ್ಗೆ ಅತ್ಯಂತ ಪ್ರೀತಿ ಇತ್ತು. ಅವರೇ ಸ್ವತಃ ಇದನ್ನ ಮದುವೆಯನ್ನ ಮಾಡಿಸಿದ್ದಾಗಿತ್ತು. ನಮ್ಮ ಆಶ್ರಮಕ್ಕೆ ಇವಳು ಅತ್ಯಂತ ಸೂಕ್ತ, ನನ್ನ ಮಗನಿಗೆ ಅತ್ಯಂತ ಸೂಕ್ತ ಅಂತ ದೈವರಾತ್ರೆ ಸ್ವತಃ ನಿಂತು ಈ ಒಂದು ಮದುವೆಯನ್ನ ಮಾಡಿಸಿದಾಗಿತ್ತು. ಮೊಮ್ಮಗು ಹುಟ್ಟತ್ತೆ. ಅತ್ಯಂತ ಸಂತೋಷದಿಂದ ವೇದಶ್ರವ ಅಂತ ಹೆಸರಿಡ್ತಾರೆ. ಇವತ್ತು ನಮ್ಮ ಸಸ್ಯ ಸಂಜೀವಿನಿಯ ಬೆನ್ನೆಲುಬಾಗಿ ನಿಂತು ಎಲ್ಲ ಒಂದು ಚಟುವಟಿಕೆಗಳನ್ನ ವೇದಶ್ರವ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ನಂತರ ದಿನಗಳಲ್ಲಿ ಇದನ್ನೀಗ ಮುಂದುವರಿಸ್ಕೊಂಡು ಹೋಗಿರುವಂತಹದ್ದು. ಹೀಗೆ ಇದು ವೇದಶ್ರವ ಅವರ ಜನನದ ಸಮಯ.
ಹೌದು.
ಇದರ ನಂತರ ಮುಂದೆ ಏನಾಯಿತು, ಅವರ ಹಾಗೂ ತಾಯಿಯ ಒಂದು ಬಾಂಧವ್ಯ ಎಷ್ಟು ದಿವಸ ಇತ್ತು, ಹೇಗಿತ್ತು, ಕೆಲವೊಂದು ಕಹಿ ಘಟನೆಗಳು ಕೂಡ ಇಲ್ಲಿ ಬರುತ್ತೆ. ಮುಂದೆ ಏನೇನಾಯ್ತು ಹೇಳುವಂಥದ್ದನ್ನು ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇವೆ.
ಹೌದು, ಯಾಕಂದ್ರೆ ಎಲ್ಲ ಜೀವನದಲ್ಲಿ ಹಗಲು ರಾತ್ರಿ ಬರುವಂತೆ, ಕತ್ತಲೆ ಬೆಳಕು ಬರುವಂತೆ, ಒಂದೊಂದು ಸಿಹಿ ಘಟನೆಗಳು ಕಹಿ ಘಟನೆಗಳು ಅನ್ನೋದು ಎಲ್ಲವೂ ಕೂಡ ಜೀವನದಲ್ಲಿ ಸಹಜ. ಅದು ಬ್ರಹ್ಮರ್ಷಿ ದೈವರಾತ್ರ ಕುಟುಂಬಕ್ಕೂ ಹೊರತಾಗಿರ್ಲಿಲ್ಲ. ಹಾಗಾಗಿ ಅಂತಹ ಏನೇನು ಘಟನೆಗಳು ಆಕಸ್ಮಿಕವಾಗಿ ಆಯ್ತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥಾ ಮಾಲಿಕೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.